महिला में ಅನ್ನುವಂತಹ ಒಂದು ಅಭಿಯಾನವನ್ನು ನಾವು ಬೆಂಗಳೂರಿನಲ್ಲಿ ಒಂದು ನಾಲ್ಕೈದು ತಿಂಗಳಿಂದ ಶುರು ಮಾಡಿದ್ದೀವಿ ಇದರಲ್ಲಿ ಧರ್ಮ ಕೆಲಸ ಮಾಡೋದಿಲ್ಲ ಜಾತಿ ಕೆಲಸ ಮಾಡೋದಿಲ್ಲ ಅಥವಾ ನಾವು ಯಾವುದೇ ಬೇರೆ ರೀತಿಯ ಯಾವುದೇ ಒಂದು ಅಂಶಗಳನ್ನು ಇಟ್ಕೊಂಡು ನಾವು ಈ ಆಂದೋಲನವನ್ನು ಶುರು ಮಾಡಲಿಲ್ಲ ನಾವು ಪ್ರಾರಂಭ ಮಾಡುವ ಮುಖ್ಯ ಉದ್ದೇಶ ಏನು ಅಂತಂದರೆ ಈ ಕೊಂದಬರು ಯಾರು ಅನ್ನುವಂತಹ ಒಂದು ಬ್ರಾಡ್ ಪರ್ಸ್ಪೆಕ್ಟಿವ್ನಲ್ಲಿ ಅಂದರೆ ನಮ್ಗೆ ಅಷ್ಟೇ ನ್ಯಾಯ ಸಿಗಬೇಕು ಹೆಣ್ಮಕ್ಕಳಿಗೆ ನ್ಯಾಯ ಸಿಗಬೇಕು ಸೊ ಈ ಹೆಣ್ಮಕ್ಳಿಗೆ ನ್ಯಾಯ ಸಿಗುವಂಥ ವಿಚಾರದಲ್ಲಿ ನಾವು ಬೇರೆ ನಮಗೆ ಯಾವುದೇ ಬೇರೆಯಾದ ಯಾವುದೇ ಒಂದು ರಾಜಕೀಯ ಅಜೆಂಡಾಗಳು ಇಲ್ಲ ನಮಗೆ ಸೊ ನಮ್ಮ ನಮ್ಮ ದಾರಿ ನೇರ ನಮ್ಮ ದಾರಿ ಅತ್ಯಂತ ನೇರವಾಗಿದ್ದು ಮತ್ತು ಸ್ಪಷ್ಟವಾಗಿರ್ತಕ್ಕಂಥದ್ದು ನಾವು ಹೆಣ್ಮಕ್ಕಳಿಗೆ ನ್ಯಾಯವನ್ನು ಕೇಳ್ತಾಯಿದ್ದೀವಿ ಇಡೀ ಒಂದು ರಾಜ್ಯದಲ್ಲಿ ಭಾರತದಲ್ಲಿ ನಡೆದಿರ್ತಕ್ಕಂತಹ ಒಂದು ಕೊಲೆಗಳಾಗ್ಬೋದು ಅತ್ಯಾಚಾರವಾಗ್ಬೋದು ಇದೆಲ್ಲದನ್ನೂ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಮಹಿಳೆ ಮೇಲೆ ನಡೀತಾ ಇರ್ತಕ್ಕಂಥ ಹಿಂಸೆನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ನಾವು ಧರ್ಮಸ್ಥಳದನ್ನು ಕೂಡ ಕೇಳ್ತಾ ಇದ್ದೀವಿ ಸೊ ಇದು ಒಂದೇ ಪ್ರಕರಣ ಅಲ್ಲ ನಾವು ಎಲ್ಲದನ್ನೂ ಪ್ರಶ್ನೆ ಮಾಡ್ತೀವಿ ಜೊತೆಗೆ ನಾವು ಈ ಧರ್ಮಸ್ಥಳದ ಒಂದು ಪ್ರಕರಣಗಳನ್ನು ಇದರಲ್ಲಿ ನ್ಯಾಯ ಸಿಗಬೇಕು ಇಲ್ಲಿ ಯಾರ್ಯಾರು ಸತ್ತು ಹೋಗಿದ್ದಾರೋ ಯಾರ್ಯಾರು ಹೂತ್ ಹೋಗಿದ್ದಾರೋ ಅಂಥವರ ಒಂದು ಅಂಥವರ ಆ ಬದುಕಿಗೆ ನ್ಯಾಯ ಸಿಗಬೇಕು ಜೊತೆಗೆ ಅವರು ಕುಟುಂಬಗಳ ಇವತ್ತು ಹೋರಾಡ್ತಾ ಇದ್ದಾರೆ ಆ ಕುಟುಂಬಗಳ ಒಂದು ರಕ್ಷಣೆ ಆಗಬೇಕು ಮತ್ತು ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನೋಂಥದ್ದು ನಮ್ಮ ಮುಖ್ಯ ಉದ್ದೇಶ ಸೊ ಇದರಲ್ಲಿ ಬೇರೆ ಯಾವುದೇ ರೀತಿಯದನ್ನು ನಾವು ನೋಡ್ತಾ ಇಲ್ಲ ಇದರಲ್ಲಿ ಜಾತಿ ಅಥವಾ ಯಾವುದೇ ಬೇರೆ ಬೇರೆ ಸಂಘಟನೆಗಳು ಹಾಗಿಲ್ಲ ಯಾಕಂದರೆ ಇದರಲ್ಲಿ ಎಲ್ಲ ಸಂಘಟನೆಗಳು ಕೆಲಸ ಇದ್ದಾವೆ ಬೆಂಗಳೂರಲ್ಲಿ ಮಾನವೀಯ ಹಕ್ಕುಗಳಿಗೆ ಹೋರಾಡ್ತಾ ಇರೋಂಥ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ ಜೊತೆಗೆ ಎಲ್ಲ ಮಹಿಳಾ ಎಲ್ಲ ಒಂಥರ ಸೈದ್ಧಾಂತಿಕ ನೆಲೆಗಳಿಂದ ಬಂದಿರತಕ್ಕಂತಹ ಮಹಿಳಾ ಸಂಘಟನೆಗಳು ಕೂಡ ಇದರಲ್ಲಿ ಕೆಲಸ ಇದ್ದಾವೆ ನಾವು ಇಷ್ಟು ದಿನದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀವಿ ಆಂದೋಲನದಿಂದ ನಾವು ಮಹಿಳಾ ಆಯೋಗಕ್ಕೆ ಹೋಗಿ ಅವರನ್ನು ಒತ್ತಾಯ ಮಾಡಿದ್ದೀವಿ ಎಸ್ ಐ ಟಿ ಒಂದು ಅದರ ಪ್ರಮುಖವಾಗಿ ನ್ಯಾಯವಾಗಿ ಕೆಲಸ ಮಾಡಬೇಕು ಅಂತ ಯಾಕಂದರೆ ಅವರು ಅವರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಎಸ್ ಐ ಟಿ ದಾರಿ ತಪ್ಪಿದ್ದಕ್ಕೆ ಇವತ್ತು ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇಲ್ಲ ನಾವು ಪ್ರಥಮವಾಗಿ ನಮ್ಮ ಇವತ್ತು ಬೇಡಿಕೆ ಏನಂತಂದರೆ ಎಸ್ ಐ ಟಿ ಎಸ್ ಐ ಟಿಗೆ ಒಂದು ಫ್ರೇಮ್ವರ್ಕ್ ಇದೆ ಆ ಫ್ರೇಮ್ವರ್ಕಲ್ಲಿ ಬರೀ ಅವರು ಒಂದು ಪ್ರಕರಣ ಅಲ್ಲ ಅವರು ಏನನ್ನ ಪ್ರಕ್ ಮಾಡಬೇಕಾಗಿತ್ತು ಅಂದರೆ ಇವತ್ತು ಮಹಿಳೆಯರಿಗೆ ನ್ಯಾಯಗಳನ್ನು ಕೊಡೋ ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗಾಗ್ಬೋದು ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂತಹ ಕೊಲೆಗಳಿಗಾಗ್ಬೋದು ಅಥವಾ ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂತಹ ಅತ್ಯಾಚಾರಗಳನ್ನಾಗ್ಬೋದು ಅವರು ಪ್ರಶ್ನೆ ಮಾಡಬೇಕಾಗಿತ್ತು ಅವರು ತನಿಖೆ ಮಾಡಬೇಕಾಗಿತ್ತು ಆದರೆ ಆ ಥರದ ಯಾವ ತನಿಖೆಗಳು ನಡೀದೆ ಬರೀ ಬೇರೆ ಥರದ ಒಂದು ಪ್ರಕರಣ ಬೇರೆ ಕಡೆ ದಿಕ್ಕಿನಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಬಹಳಷ್ಟು ಈ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡ್ವಿ ಯಾಕಂತಂದರೆ ನಾವು ಮಹಿಳಾ ಒಂದು ಆಯೋಗನ ಮೀಟ್ ಮಾಡಿ ಅವರಿಗೆ ಒತ್ತಾಯನ ಹಾಕಿ ಹಾಕಿದ್ದೀವಿ ಹಾಗೆ ಮುಖ್ಯಮಂತ್ರಿಗಳನ್ನು ಭೇಟಿಯಾಗ್ಬಿಟ್ಟು ಇಲ್ಲ ಎಸ್ ಐ ಟಿನ ನೀವು ಮುಂದುವರಿಸಿ ಎಸ್ ಐ ಟಿ ಕಾರನ್ನು ಮುಂದುವರಿಸಿ ನಮಗೆ ಬೇರೆ ಇಂಟ್ರೆಸ್ಟ್ ಇಲ್ಲ ನಮಗೆ ಬೇರೆ ಯಾವುದೂ ಇಲ್ಲ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಅಸಹಜ ಸಾವುಗಳಿದ್ದಾವೆ ಇಲ್ಲಿ ತುಂಬ ಮಿಸ್ಸಿಂಗ್ ವಿಮೆನ್ ಅಂತ ಹೇಳಿ ಅವರ ಅವರನ್ನು ಬೆಳಕಿಗೆ ಬರದೇ ಇರ್ತಕ್ಕಂಥ ಪ್ರಕರಣಗಳಿದ್ದಾವೆ ಒಂದೇ ದಿನದಲ್ಲಿ ಹೂತು ಹಾಕಿರ್ತಕ್ಕಂಥ ಪ್ರಕರಣಗಳಿದ್ದಾವೆ ಇಂತಹ ಎಲ್ಲ ಪ್ರಕರಣಗಳು ತಗೊಂಡು ನೀವು ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಯವ್ರ ಜೊತೆಗೆ ಮಾತನಾಡಿದ್ದೀವಿ ಹಾಗೆ ಬೇರೆ ಬೇರೆ ಎಲ್ಲ ಮಿನಿಸ್ಟ್ರು ಬರ್ತಕ್ಕಂಥ ಎಲ್ಲ ಮಿನಿಸ್ಟ್ರು ಸರ್ಕಾರ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ಮಿನಿಸ್ಟ್ರಲ್ಲಿ ಕೂಡ ನಾವು ಮಾತನಾಡ್ತಾ ಇದೀವಿ ಇದಕ್ಕೆ ಸ ತಕ್ಕಂಗೆ ನಾವು ಬೇರೆ ಬೇರೆ ಪ್ರ ಒಂದು ಪ್ರೋಗ್ರಾಮ್ ಕೂಡ ಮಾಡಿದ್ವಿ ಅಂದರೆ ಒಂದು ಸಮಾರೋಪ ಕೂಡ ಮಾಡಿದ್ವಿ ಕೊಂದವರು ಯಾರು ಅನ್ನೋಂತಹ ಒಂದು ಅಭಿಯಾನದಲ್ಲಿ ನಾವು ಇದೇ ಪ್ರಶ್ನೆಗಳನ್ನ ಇಟ್ಕೊಂಡು ಎಸ್ ಐ ಟಿನ ಮುಂದುವರ್ಸಬೇಕು ಅನ್ನೋಂಥ ಇಟ್ಕೊಂಡು ಮತ್ತೆ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅಂತ ಇಟ್ಕೊಂಡು ಮತ್ತು ನಾವು ಹೇಳ್ತಾ ಇರೋದು ನಾವು ಹೇಳ್ತಾ ಇರೋದು ಮಹಿಳೆಯರ ಮಹಿಳೆಯರ ಒಂದು ಭಾಷೆನಲ್ಲಿ ನಾವು ಹೇಳ್ತಾ ಇರೋದು ಯಾವುದೇ ರಾಜಕೀಯ ಭಾಷೆನಲ್ಲಿಲ್ಲ ಅಥವಾ ನಾವು ಹೇಳ್ತಾ ಇರೋದು ಬೇರೆ ಯಾವ ಯಾವುದೇ ಒಂದು ಅಜೆಂಡಾಗಳು ಇಟ್ಕೊಂಡಲ್ಲ ನಾವು ಹೇಳ್ತಾ ಇರೋದು ನಮ್ಮದೇ ಭಾಷೆ ಇದೆ ನಮ್ಮದೇ ಒಂದು ಚಿಂತನೆ ಇದೆ ನಾವು ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡತಕ್ಕಂತಹ ಮಹಿಳೆಯರಿದ್ದೀವಿ ಈ ಒಂದು ಮೂಲಕ ನಾವು ಕೇಳ್ತಾ ಇದ್ದೀವಿ ಕೊಂದವರು ಯಾರು ಈ ಪ್ರಶ್ನೆಗೆ ನೀವು ಉತ್ತರ ಕೊಡಿ ಹಾಗಾಗಿ ನಾವು ಇವತ್ತು ಎಸ್ ಐ ಟಿನೂ ಕೇಳ್ತಾ ಇದ್ದೀವಿ ಎಸ್ ಐ ಟಿ ಏನಾದರೂ ಈ ಪ್ರಕರಣಗಳ ತಗೊಂಡ್ರೆ ಈ ವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂತಹ ಅಂದರೆ ವ್ಯವಸ್ಥೆಯಲ್ಲಿ ಸಾಕಷ್ಟು ಒಂದು ದೋಷಗಳನ್ನು ನಾವು ಗಮನಿಸಿದ್ದೀವಿ ವ್ಯವಸ್ಥೆಯಲ್ಲಿ ಅಂದರೆ ಸಾಕಷ್ಟು ಅಂದರೆ ಇವಾಗ ಸುಪ್ರೀಂ ಕೋರ್ಟ್ ಹೇಳಿಕೆ ಕೊಟ್ಟಿದೆ ಇದು ಈ ಪ್ರಕರಣಗಳು ಸಂಬಂಧಪಟ್ಟಿರ್ತಕ್ಕಂತಹ ಅಲ್ಲಿ ಅಧಿಕಾರಿಗಳನ್ನು ಯಾರ್ಯಾರು ತಪ್ಪನ್ನು ಎಸಗಿದರೋ ಅಂದರೆ ಈ ಪ್ರಕರಣಗಳು ಹೊರಗೆ ಬರದಂತೆ ವೈದ್ಯಕೀಯ ಪರೀಕ್ಷೆಯಂಥದ್ದಾಗಿರ್ಬೋದು ಅಥವಾ ಆ ಪಂಚಾಯಿತಿನಲ್ಲಿ ಈ ಪ್ರಕರಣಗಳು ಮುಚ್ಚಿ ಹೋಗಿರೋಂಥದ್ದಾಗಿರ್ಬೋದು ಇಂತಹ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ದೋಷಗಳನ್ನು ನೀವು ಹಿಡಿಬೇಕು ಆವಾಗ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನೇನು ದೋಷಗಳಿತ್ತು ಎಲ್ಲಿ ಲೂಪ್ ಇತ್ತು ಎಲ್ಲಿ ಇವರು ಇದನ್ನು ಆಗಲಿಲ್ಲ ಯಾಕೆ ಈ ಪ್ರಕರಣಗಳು ಮುಚ್ಚಿಹೋದವು ಅನ್ನುವಂಥದ್ದು ಸೊ ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಂಶಗಳನ್ನು ಲೋಪದೋಷಗಳನ್ನ ಬೆಳಕಿಗೆ ಬರುತ್ತೆ ಹಾಗಾಗಿ ನಾವು ಎಸ್ ಐ ಟಿನವರು ಎಸ್ ಐ ಟಿ ತನಿಖೆ ಮುಂದುವರಿಬೇಕು ಎಸ್ ಐ ಟಿ ತನಿಖೆ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವತ್ತ ಮುಂದುವರಿಬೇಕು ಆ ದಿಕ್ಕಿನಲ್ಲಿ ನಡೆದಾಗ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂತಹ ಎಷ್ಟು ಲೋಪದೋಷಗಳು ಬೆಳಕಿಗೆ ಬರ್ತವೆ ಅದ್ರ ಮೂಲಕ ನಾವು ಈ ಒಂದು ಪ್ರಕರಣಗಳ ಮೇಲೆ ಬೆಳಕನ್ನು ಚೆಲ್ಲಬಹುದು ಅಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಇಲ್ಲಿ ಕೂಡ ಇಲ್ಲಿ ಅಂದ್ರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಈ ಭಾಗಕ್ಕೆ ಸಂಬಂಧಿಸಿದ ಹಾಗೆ ನಾವ್ ಇವತ್ತು ಮಾತನಾಡ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಾಗಿದ್ದೇನೆ ಅಂದ್ರೆ ಎಸ್ ಐ ಟಿ ನವರು ಬಂದಿರ್ತಕ್ಕಂತಹ ಒಂದು ಇದನ್ನ ದೂರುಗಳು ಬಂದ್ರೆ ಅದನ್ನ ಸ್ವೀಕರಿಸ್ತಾ ಇಲ್ಲ ಅವರು ಜೊತೆಗೆ ಅವರು ಅವರನ್ನು ಹೆದರಿಸಿ ಬೆದರಿಸಿ ಕಳಿಸುವಂತಹ ಪ್ರಕರಣಗಳು ನಮಗೆ ಇದು ಬಂದಿದೆ ಮತ್ತು ರಕ್ಷಣೆಗಳು ಸಿಗಲ್ಲ ನಾವು ಏನು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ನಮ್ಮ ಆಶಯ ಏನು ಅಂತಂದರೆ ಎಸ್ ಐ ಟಿ ಹಾಸನದಲ್ಲಿ ಹೇಗೆ ಕೆಲಸ ಮಾಡ್ತು ಹಾಸನದಲ್ಲಿ ಒಂದು ಪ್ರಕರಣ ಒಬ್ಬ ಪ್ರಜ್ವಲ್ಗೆ ಸಂಬಂಧಪಟ್ಟಿರೋ ಪ್ರಕರಣದಲ್ಲಿ ಎಸ್ ಐ ಟಿನ ಅವರು ಏನು ಮಾಡಿದ್ರು ಅಂದರೆ ಒಂದು ಓಪನ್ ಆಗಿ ಒಂದು ಪಬ್ಲಿಕ್ಕಿಗೆ ಒಂದು ಕಾನ್ಫಿಡೆನ್ಸ್ ಬರತಕ್ಕಂತಹ ಒಂದು ಇದು ಕೊಟ್ಟರು ಒಂದು ಭರವಸೆನ ಕೊಟ್ಟರು ಅಂದರೆ ನೀವು ಬನ್ನಿ ನೀವು ಓಪನ್ ಆಗಿ ನಮ್ಮ ಹತ್ರ ಮಾತಾಡಿ ಈ ಥರ ಫೋನನ್ನು ನಿಮ್ಗೆ ಅರೇಂಜ್ ಮಾಡ್ತೀವಿ ನಮ್ಮ ಹತ್ರ ಹೇಳಿ ನಾವು ನಿಮಗೆ ಭರವಸೆ ಕೊಡ್ತೀವಿ ನಿಮಗೆ ಕಾನ್ಫಿಡೆನ್ಸ್ ಕೊಡ್ತೀವಿ ನೀವು ಯಾವುದೇ ರೀತಿ ನಿಮಗೆ ಒಂದು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಬರ್ತಕ್ಕಂತಹ ಒಬ್ಬ ವಿಕ್ಟಿಮ್ಸಿಗೆ ಅವರು ಒಂದು ಭರವಸೆನ ಕೊಟ್ಟರು ಅಂತ ಒಂದು ಒಂದು ಚೌಕಟ್ಟಿನಲ್ಲಿ ಇವತ್ತು ನಮ್ಮ ಎಸ್ ಐ ಟಿ ಕೆಲಸ ಮಾಡಬೇಕಾಗಿದೆ ಧರ್ಮಸ್ಥಳದ ಪ್ರಕರಣದಲ್ಲಿ ನೊಂದವ್ರನ್ನ ನೊಂದ ಮತ್ತೆ ಅದರ ಕುಟುಂಬದವ್ರನ್ನ ನೀವು ಬನ್ನಿ ನೀವು ಇದನ್ನು ಕೊಡಿ ನಮಗೆ ಕೊಡಿ ನಾವು ಇದ್ದೀವಿ ನಿಮ್ಮ ಜೊತೆಗೆ ನೀ ನೊಂದಂತಹ ಎಲ್ಲ ಕುಟುಂಬದ ಜೊತೆಗೆ ನಾವಿದ್ದೀವಿ ಅನ್ನೋಂತಹ ಒಂದು ಭರವಸೆಯನ್ನು ಕೊಡಬೇಕು ಅನ್ನೋಂತಹ ಒಂದು ಒತ್ತಾಯವನ್ನು ಕೂಡ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇಲ್ಲಿಗೆ ಬಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ನಾವು ಕೊಂದವರು ಯಾರು ಅನ್ನೋಂತಹ ಒಂದು ಆಂದೋಲನವನ್ನ ಇಲ್ಲಿಯ ಒಂದು ಪರಿಸರ ಚೌಕಟ್ಟಿನಲ್ಲಿ ಅದು ಮುಂದುವರಿಸಬಹುದಾ ಯಾಕಂದ್ರೆ ಇಲ್ಲಿಯ ಒಂದು ಹೆಣ್ಮಕ್ಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ ಹಾಗಾಗಿ ಅದನ್ನು ನಾವು ಮಾಡೋಕ್ಕೆ ಸಾಧ್ಯನಾ ಅಂತ ನಾವು ವಿಚಾರ ಮಾಡೋಣ ಅಂತ ನಮ್ಮ ಒಂದು ಸಣ್ಣ ಒಂದು ಸಭೆನ ನಾವು ಅವ್ರ ಜೊತೆಗೆ ಮಾಡಿದ್ವಿ ಇಲ್ಲ ನಮ್ಮಲ್ಲಿ ಆ ಲಾಯರ್ಸ್ ಎಲ್ಲ ಇದ್ದಾರೆ ಇದನ್ನು ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದ್ವಿ ಬರೀ ಅದು ಆ ಪ್ರಕರಣಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಅದರ ಒಂದು ಚೌಕಟ್ಟಿನಲ್ಲೇ ಇವತ್ತಿಗೂ ಕೂಡ ಇದೆ ಏನಂತ ಹೇಳಿದ್ರೆ ಇಪ್ಪತ್ತು ವರ್ಷದಿಂದ ಹಿಂದೆ ನಡೆದಿರ್ತಕ್ಕಂತಹ ಪ್ರಕರಣಗಳನ್ನು ಯಾವುದೇ ಅದು ಸಾವು ಆಗಿರ್ಬೋದು ನೋವಾಗಿರ್ಬೋದು ಕೊಲೆ ಆಗಿರ್ಬೋದು ಅಂತಹ ಹೆಣ್ಮಕ್ಳ ಪ್ರಕರಣಗಳು ಕೂಡ ಎಸ್ ಐ ಟಿ ಕೈಗೆತ್ಕೊಳ್ಬೇಕು ಅನ್ನೋದನ್ನು ನಾವು ಮುಖ್ಯಮಂತ್ರಿಯವರಿಗೂ ಮಾರ್ಕ್ ಮಾಡಿ ತೋರಿಸಿದ್ದೀವಿ ಅದರಲ್ಲಿರುವಂಥದ್ದು ಆಮೇಲೆ ನಾವು ಎಲ್ಲ ಮಾಧ್ಯಮದವರಿಗೂ ಹೇಳ್ತಾ ಇದ್ದೀವಿ ಇದನ್ನು ಜೊತೆಗೆ ನೀವು ಯಾವುದೇ ಒಂದು ಲಾಯರ್ಸನ್ನು ವಿಚಾರಿಸಿ ಇದನ್ನು ತೊಗೊಂಡು ನೋಡಿ ಅದರಲ್ಲಿ ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ಪ್ರಕರಣಗಳನ್ನು ಕೂಡ ಎಸ್ ಐ ಟಿ ಕೈಗೆತ್ಕೊಳ್ಳಬೇಕು ಅಂತ ಇದೆ ಬಟ್ ಅದನ್ನು ಮರೆಮಾಚ್ಬಿಟ್ಟು ಬರೀ ಈ ಕೇಸ್ಗೆ ಮಾತ್ರ ಅವರು ಗಮನ ಇದ್ದಾರೆ ಅದಕ್ಕೋಸ್ಕರ ಆ ಫ್ರೇಮ್ವರ್ಕ್ ಇರೋದಕ್ಕನೇ ನಾವು ಅದನ್ನು ಇಟ್ಕೊಂಡೇ ಲೀಗಲ್ ಆಗಿ ಇವತ್ತು ಫೈಟ್ ಮಾಡ್ತಾ ಇದ್ದೀವಿ ಹೋರಾಟ ಇದನ್ನು ನಾವು ಜನಜಾಗೃತಿಯಾಗಿ ಮುಂದೆ ತೊಗೊಂಡು ಹೋಗ್ತೀವಿ ವ್ಯವಸ್ಥಿತವಾಗಿ ಏನೇನು ಅನ್ಯಾಯಗಳು ನಡೀತೋ ಆ ಟೈಮಲ್ಲಿ ಏನೇನು ನಡೀತು ವ್ಯವಸ್ಥಿತವಾಗಿ ಅದನ್ನು ಹೇಗೆ ಮುಚ್ಚಾಕಿದ್ರು ಮತ್ತು ವ್ಯವಸ್ಥಿತವಾಗಿ ಏನೇನು ವ್ಯವಸ್ಥೆಯಲ್ಲಿ ಅದು ವೈದ್ಯಕೀಯ ಪರೀಕ್ಷೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗ್ಬೋದು ಅಥವಾ ಈ ಬಂದಿರೋ ಹೆಣಗಳನ್ನು ಹಾಗೆ ಹೂತಿರ್ತಕ್ಕಂಥದ್ದಾಗಿರ್ಬೋದು ಒಂದೇ ದಿನದಲ್ಲೇ ತಗೊಂಡು ಹೋಗಿ ಶವಗಳನ್ನು ಮಣ್ಣು ಮಾಡಿರ್ತಕ್ಕಂಥದ್ದಾಗ್ಬೋದು ಪಂಚಾಯಿತಿದಲ್ಲಿ ರೆಕಾರ್ಡ್ಸು ಸಿಗ್ದ ಸಿಗದೇ ಇರೋಂಥದ್ದಾಗ್ಬೋದು ಇಂತಹ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂತಹ ತಪ್ಪುಗಳನ್ನು ಹಿಡಿಬೇಕು ಮತ್ತು ಯಾರು ಕೊಂದವರಿಗೆ ಯಾರು ಅನ್ನೋದು ಬೆಳಕಿಗೆ ಬರಬೇಕು ಅನ್ನೋಂಥದ್ದು ನಮ್ಮ ಹೋರಾಟದ ಪ್ರಥಮ ಉದ್ದೇಶ ಇದರಲ್ಲಿ ಎಲ್ಲ ಥರದವರು ಇದ್ದಾರೆ ಫಾರ್ ಎಕ್ಸಾಂಪಲ್ ನನ್ನೇ ತಗೊಂಡ್ರೆ ನಾನೊಬ್ಳು ಉಪನ್ಯಾಸಕಿಯಾಗಿ ರಿಟೈರ್ಡ್ ಆಗಿರ್ತಕ್ಕಂಥವಳು ಅಷ್ಟೇ ನಾವು ಒಂದು ಸ್ವಾಯತ್ತ ಮಹಿಳಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವಳು ಹಾಗೆಯೇ ನಮ್ಮಲ್ಲಿ ಎಲ್ಲ ಥರದ ರಾಜಕೀಯವಾಗಿ ಕೆಲಸ ಇದ್ದಾರೆ ಲೆಫ್ಟ್ನವ್ರು ಇದ್ದಾರೆ ರೈಟ್ನವ್ರು ಇದ್ದಾರೆ ಇನ್ಫ್ಯಾಕ್ಟ್ ರೈಟ್ನವರು ಇದ್ದಾರೆ ಆಯ್ತಾ ಸೊ ಎಲ್ಲ ಮಹಿಳೆಯರನ್ನು ಸೇರಿಸ್ಕೊಂಡು ನಾವು ಜಾತಿ ನೋಡ್ತಾ ಇಲ್ಲ ಧರ್ಮ ನೋಡ್ತಾ ಇಲ್ಲ ಮತ್ತು ನಾವು ದೇಶ ಅಂತ ಮಾತಾಡೋದಿಲ್ಲ ನಾವು ಮಾತಾಡ್ತಿರೋದು ಮಹಿಳೆಯರಿಗೆ ನ್ಯಾಯ ಬೇಕು ಇಲ್ಲಿ ಕೊಂದವರು ಯಾರು ಅನ್ನೋಂಥದ್ದನ್ನು ನೀವು ಹೇಳಬೇಕು ಅಲ್ಲಿ ಏನು ವ್ಯವಸ್ಥೆಯಲ್ಲಿ ದೋಷ ಆಗಿತ್ತು ಅನ್ನೋದನ್ನು ಹೇಳಬೇಕು ಇದು ನಮ್ಮ ನಿಲುವು ಈ ದಾರಿನಲ್ಲೇ ನಾವು ಸಾಕ್ತಾ ಇದೀವಿ ನಾವು ಏನೇ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ರು ಕೂಡ ನಾವು ಇದೇ ಒಂದು ಫ್ರೇಮ್ ವರ್ಕಲ್ಲಿ ಕೆಲಸ ಮಾಡ್ತೀವಿ